ಹಸುಗಳು ನಿನ್ನೆ ವಿಡಿಯೋ ಹಾಕಿದ್ದೆ, ಆಲ್ಮೋಸ್ಟ್ ಬುಕ್ ಆಗಿದ್ದಾವೆ. ಇವತ್ತಿನ ಮತ್ತೆ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ, ಹಸುಗಳು ನೋಡ್ತಾ ಇರ್ರಿ ಸ್ನೇಹಿತರೆ. ಬಹಳ ಮುಖ್ಯವಾಗಿ ನಾನೊಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ. ಪ್ರತಿಯೊಬ್ಬರಿಗೂ ಹಸುಗಳ ಕೇಳಿದವರು, ನಾನು ಒಂದು ಸಲ ಹೇಳಿದ್ದೀನಿ, ಎರಡು ಸಲ ಹೇಳಿದ್ದೀನಿ, ಅನ್ನೆಸೆಸರಿ ಫೋನ್ ಮಾಡೋಕ್ಕೆ ಹೋಗಬೇಡಿ. ನೆಸೆಸಿಟಿ ಇದ್ದವ್ರು ಮಾತ್ರ ಫೋನ್ ಮಾಡಿ, ಯಾಕೆಂದರೆ ಬಹಳಷ್ಟು ಫೋನ್ಗಳು ಬರ್ತವೆ. ಇಲ್ಲ ವಾಟ್ಸಪ್ಪಲ್ಲೇ ರನ್ ಮಾಡ್ಬೇಕಂತ ಮಾಡಿದ್ವಿ, ಬಟ್ ಆದರೂ ಕೆಲವೊಂದು ಪ್ರಶ್ನೆಗಳಿಗೆ ವಾಟ್ಸಪ್ಪಲ್ಲಿ ಉತ್ತರ ಕೊಡೋಕ್ಕಾಗಲ್ಲ ಅಂತ ಡೈರೆಕ್ಟ್ ಲೈವಲ್ಲಿ ರಿಸೀವ್ ಮಾಡ್ತೀವಿ ಫೋನು. ಸೊ ಇದು ಉದ್ದೇಶ ನಿಮಗೆ ಗೊತ್ತಿದೆ, ಉದ್ದೇಶ ಗೊತ್ತಿದೆ. ಉದ್ದೇಶನ ಸದುಪಯೋಗ ಪಡಿಸ್ಕೊಳ್ಳಿ, ದುರುಪಯೋಗ ಪಡಿಸ್ಕೋಬೇಡಿ. ಇವತ್ತು ಎಲ್ರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ಯಾರಿಗೆ ನೆಸೆಸಿಟಿ ಇದೆ ಅವ್ರು ಮಾತ್ರ ನಮ್ಮ ಚಾನಲಿಗೆ ಬನ್ನಿ. ಇಲ್ಲ ಅವಶ್ಯಕತೆ ಇಲ್ಲದವರು ಚಾನಲಿಂದ ಸಬ್ಸ್ಕ್ರೈಬ್ ಕ್ಯಾನ್ಸಲ್ ಮಾಡಿ ಹೋಗ್ತಾ ಇರ್ರಿ, ಅವಶ್ಯಕತೆ ಇಲ್ಲ ನನಗೆ. ಸೊ ಇಲ್ಲಿ ನಮ್ಮ ಇರುವಂಥ ವ್ಯೂವರ್ಸು, ಗುಡ್ ಮಾರ್ನಿಂಗ್ ರವಿಚಂದ್ರ ಅವರೇ, ಇರೋ ವ್ಯೂವರ್ಸು ಉಪಯೋಗ ಪಡ್ತಾ ಇರೋರು ಫಾರ್ಮರು ಸಾಕು ನಮಗೆ. ಇಲ್ಲಿ ಯಾವುದೋ ಒಂದು ದೊ ವಾಲೇಕುಮ್ ಅಸ್ಸಲಾಂ ನೂರ್ ಅಹಮದ್ ಕೌಸರ್ ಅವರೇ, ಯಾವುದೋ ಒಂದು ಕೆಲಸ ಮಾಡೋಕೆ ಹೋದಾಗ ಯಾರೇ ಆಗಲಿ ಸ್ನೇಹಿತರೆ, ಯಾರೇ ಆಗಲಿ ಒಂದು ಗುರಿ ತಲುಪಬೇಕಂದ್ರೆ, ಅಂಜನಪ್ಪ ಅವರೇ ನಮಸ್ತೆ, ಚೆನ್ನಾಗಿದ್ದೀರಾ ಸರ್? ನಿಮ್ಮ ಪ್ರಯಾಣ ಸುಖವಾಗಿ ಎಲ್ಲ ರೈತರಿಗೆ ಒಳ್ಳೆ, thank you very much Anjanappa ಅವರೇ. ನೋಡಿ, ಕೆಲವೊಬ್ಬ ರೈತರಿಗೆ ನಮ್ಗೆ ಏನು ಹೇಳ್ತೀವಿ ಅಂದರೆ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ತೊಗೊಂಡೋದವರು ದೊಡ್ಡ ಮಟ್ಟಕ್ಕೆ ಫಾರ್ಮ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಲೋಡ್ ಅವ್ರು ಕಳಿಸಿದ್ದೆ, ಇನ್ನೊಂದು ಲೋಡ್ ಅವರಿಗೆ ಕಳಿಸ್ಕೊಡ್ತಿದ್ದೀನಿ. ಸೊ ಇದು ಫಾರ್ಮರ್, ಇದು ಫಾರ್ಮರ್ ಮಾಡ್ತಾರೋ ಕೆಲಸ. ಸೊ ಯಾಕೆಂದರೆ ಒಂದು ಎರಡು ಅಥವಾ ಎಲ್ಲ ಒಂದು ಕಡೆ ಒಂದು ಸಮಸ್ಯೆ ಆದಾಗ ಅದನ್ನು ನಾನು ದಿಟ್ಟವಾಗಿ ಎದುರಿಸ್ತೀನಿ, ನಿಲ್ತೀನಿ, ಹೋಗ್ತೀನಿ ಅನ್ನೋ ಒಂದು ಕೆಪಾಸಿಟಿ ಇರಬೇಕು. ಮತ್ತು ಒಂದು ಫಾರ್ಮಿಂಗು ಇವತ್ತು ಯಾಕಪ್ಪ ಹಿಂದೆ ಬಿದ್ದಿದ್ದೀವಿ ಅನ್ನೋದು ಯೋಚನೆ ಮಾಡಿದ್ದೀರ. ಬಟ್ ನಮ್ಮ ಚಾನಲ್ ಆದಮೇಲೆ ಮಾಹಿತಿಯನ್ನು ಪಡೆದು ಹಸುಗಳನ್ನು ಸಾಕ್ತಾ ಇರೋ ವ್ಯೂವರ್ಸು ಇವತ್ತು ಯಾರಿಗೇ ಆಗಲಿ ಒಂದು ನಷ್ಟ ಅಂತ ಹೇಳಿಲ್ಲ ಇಲ್ಲಿ ತನಕ. ಯಾವ ಯಾವಾಗ ನಾವು ಇದು ಕಷ್ಟ ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀವೋ ಸೊ ಕಷ್ಟನೇ. ಸೊ ಇದನ್ನು ಕಷ್ಟನ ಸುಲಭವಾಗಿ ಯಾವ ರೀತಿ ಮಾಡ್ಕೋಬೇಕು, ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ತಳಿಗಳನ್ನು ಆಯ್ಕೆ ಮಾಡುವಾಗ ನಾನು ನೋಡಿದ್ದೀನಿ, ಎಸ್ಪೆಷಲಿ ಹಸುಗಳನ್ನು ಭಾಳ ಜನ ನೋಡ್ತಾ ಇರ್ತಾರೆ, ಕರುಗಳನ್ನು ನೋಡ್ತಾರೆ. ಅಮೌಂಟ್ ಕಡಿಮೆ ಇದೆ, ಶಾರ್ಟೇಜ್ ಇದೆ, ಸೊ ಕರುಗಳಿಂದ ಶುರು ಮಾಡಿ. ಇಲ್ಲ ನಾನು ಸಾಕ್ತೀನಿ, ಅನುಭವ ಇದೆ, ಹಸುಗಳಿಂದ ಶುರು ಮಾಡಿ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಇಲ್ಲಿ. ಇಲ್ಲಿ ಉದ್ದೇಶ ಸ್ಪಷ್ಟವಾಗಿದೆ, ನೀವು ಆದಾಯ ಗಳಿಸ್ಬೇಕು. ಆದಾಯ ಗಳಿಸೋಕೆ ಏನು ಮಾಡಬೇಕು? ಬರೀ ಹಾಲಿಂದ ಮಾತ್ರ ಅಲ್ಲ, ಇಲ್ಲಿ ಗೊಬ್ಬರದಿಂದ ಆಗಲಿ, ಬ್ರೀಡಿಂಗ್ ಪರ್ಪಸಿಂದ ಆಗಲಿ. ಸೊ ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾರೆ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಾರೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಸೊ ಅವ್ರಿಗೆ ಹೋಗಿ ಲೊಕೇಟೆಡ್ ನೋಡಿ ಒಂದ್ಸಲಿ. ಅವ್ರಿಗೂ ಅಷ್ಟೇ ಹೇಳೋದು, ವೇಸ್ಟ್ ಪರ್ಸನ್ಗೆ ಫಾರಮ್ ಒಳಗೂ ಸೇರಿಸ್ಕೋಬೇಡಿ, ಫಾರಮ್ ಒಳಗೂ ಸೇರಿಸ್ಕೋಬೇಡಿ. ನಿಮ್ಮ ಟೈಮ್ ವೇಸ್ಟು, ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾರೋ ಒಬ್ಬ ಮೂರ್ಖ ಬಂದ ಅವ್ರ ಜೊತೆ ಮೂರು ಗಂಟೆ ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಇಂಟ್ರೆಸ್ಟೆಡ್ ಇದ್ದವರು ಬರ್ರಿ, ಭೇಟಿ ಮಾಡಿ.
ಭೇಟಿ ಮಾಡಿ ಯಾವ ರೀತಿ ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿ ಸರಿ ಅಂತ ಅನ್ಸಿದ್ರೆ ಮಾಡಿ, ತಪ್ಪು ಅಂತ ಅನ್ಸಿದ್ರೆ ಬಿಟ್ಬಿಡಿ. ಯಾರಿಗೂ ಯಾರಿಗೂ ಫೋರ್ಸ್ಫುಲಿ ಯಾರೂ ಏನು ಮಾಡೋಕ್ಕಾಗಲ್ಲ. ಸೊ ನನ್ನ ಒಂದು ಉದ್ದೇಶ, ನಾನು ಮಾಡಬೇಕು, ನಾನು ಡೆಫ್ ಡೆಫಿನೆಟ್ಲಿ ಸಕ್ಸಸ್ ಆಗಿ ಆಗ್ತೀನಿ ಅಂತವ್ರು ಬರ್ರಿ ನನ್ನ ಜೊತೆಗೆ. ಸಕ್ಸಸ್ ಆಗಿಲ್ಲ ಅಂದಾಗ ನಾನು ನಿಮ್ಮ ಜೊತೆಗೆ ನಿಲ್ತ್ಕೊಳ್ತೀನಿ. ಯಾಕೆ ಸಕ್ಸಸ್ ಆಗಲ್ಲ ನೋಡಿ. ಇವತ್ತು ನಾನು ಪಂಜಾಬಿಗೆ ಬಂದೀನಿ, ತಿಂಗಳಿಗೆ ಎಷ್ಟು ಹಸು ಸೇಲ್ ಮಾಡ್ತೀನಿ ನಿಮ್ಗೆ ಗೊತ್ತಿದೆ. ಕರ್ನಾಟಕದಲ್ಲಿ ಯಾರಿಗಾದ್ರು ಮಾಡೋ ಕೆಪಾಸಿಟಿ ಇದೆಯಾ ಇದು? ಇಲ್ಲಿಂದ ಒಳ್ಳೆ ತಳಿಗಳನ್ನು ಸುರಕ್ಷಿತವಾಗಿ ತೊಗೊಂಡು ಹೋಗಿ, ದಿನ್ಸಾಬ್ ಹಲವು, ಇಲ್ಲಿಂದ ಸುರಕ್ಷಿತ ತೊಗೊಂಡೋಗಿ ರೈತರಿಗೆ ತಲುಪಿಸಿ, ಆ ರೈತರಿಗೆ ಅನುಭವ ಕೊಟ್ಟು, ಆ ರೈತರ ಜೊತೆ ಡಿಸ್ಕಷನ್ ಮಾಡ್ತಾ, ಅವ್ರ ಮೆಡಿಸಿನ್ ಬಗ್ಗೆ, ಫೀಡ್ ಬಗ್ಗೆ ಪ್ರತಿಯೊಂದು ನಾಲೆಜ್ ಕೊಡ್ತಾ, ಹಸು ಕೊಟ್ಟು ಬಿಡೋದು ಅಷ್ಟೇ ಅಲ್ಲ ನಮ್ಮ ಕೆಲಸ. ಇಲ್ಲಿ when you are coming in Bangalore sir, sir approximately next week sir. So ಪ್ರತಿಯೊಬ್ಬರಿಗೂ ನಾನು ಏನು ಏನಪ್ಪ ಹೇಳೋದು ಅಂದರೆ, ನೀವೊಂದು ಇವತ್ತು ನಮ್ಮ ತಮಿಳ್ನಾಡಿಗೆ ಮೊನ್ನೆ ಹಸು ತೊಗೊಂಡೋದ್ರು ಶಿವ್ ಬ್ಯಾಂಕ್ ಪಂಜಾಬಿಂದ ಇಪ್ಪತ್ತ ಮೂರು ಲಕ್ಷಕ್ಕೆ ಎಂಟು ಹಸು ತೊಗೊಂಡೋಗಿದ್ದಾರೆ ಸ್ನೇಹಿತರೆ. ಇಪ್ಪತ್ತ್ಮೂರು ಲಕ್ಷಕ್ಕೆ ಎಂಟು ಹಸು. ನಾನು ಅದೇ ಇಪ್ಪತ್ತ್ಮೂರು ಲಕ್ಷಕ್ಕೆ ಹದಿನಾಲ್ಕು ಹಸು ಕೊಡ್ತಾ ಇದ್ದೀನಿ ನಿಮಗೆ. ಅದು ಏನು ಟಾಪ್ ಕ್ವಾಲಿಟಿದು, ಟಾಪ್ ಕ್ವಾಲಿಟಿದು. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಚಾಲೆಂಜಿಂಗ್ ಆಗಿ ಹೋಗಿದ್ದಾರೆ, ಬಟ್ ಆದಮೇಲೆ ರಿಟರ್ನ್ ನನ್ನ ಹತ್ರ ಬಂದಿದ್ದಾರೆ, ಫೇಲ್ ಆಗಿದೆ ಸರ್, ಹಿಂಗಾಗ್ಬಿಡ್ತು, ಹಿಂಗೆ ಮಾಡಿದ್ರು, ಹಿಂಗೆ ಮೋಸ ಮಾಡಿದ್ರು. ಸೊ ಯಾವುದೇ ಕಾರಣಕ್ಕೂ ನೋಡಿ, ನಮ್ಮ ಕರ್ನಾಟಕದವ್ರಿಂದ ನಾವು ಕೂತ್ಕೊಂಡಿದ್ದೀವಿ ಇಲ್ಲಿ. ನಿಮಗೆ ಏನಾದರೂ ಅವಶ್ಯಕತೆ ಇದೆಯಾ, ಬನ್ನಿ ನಮ್ಮ ಜೊತೆಗೆ ಡಿಸ್ಕಷನ್ ಮಾಡಿ. ತಳಿಗಳನ್ನು ತೊಗೊಂಡೋಗೋದು ಅಷ್ಟು ಈಸಿ ಇಲ್ಲ ಸ್ನೇಹಿತರೆ. ಐದು ಸ್ಟೇಟ್ ದಾಟಬೇಕು, ಐದು ಸ್ಟೇಟ್ ದಾಟಬೇಕು. ಐದು ಸ್ಟೇಟ್ ದಾಟೋ ತನಕ ನಮ್ಮದೇ ಆದ ಒಂದು ಸ್ವಂತ ಜಾಗ ಇಲ್ಲ ಅಂದರೆ ಹಸುಗಳನ್ನ ನಿಲ್ಲಿಸಲಿಕ್ಕೆ ಸೊ ಹ್ಞೂ ಮಾಡಲಿಕ್ಕಾಗಲ್ಲ. ಎಷ್ಟೋ ಜನ ಮಾಡಿ ಕಳ್ಕೊಂಡ್ರು, ಎಷ್ಟೋ ಜನ ಮಾಡಿ ಕಳ್ಕೊಂಡ್ರು. ಸೊ ಯಾಕಪ್ಪ ಸಕ್ಸಸ್ ಆಗಿದ್ದೀವಿ ಅಂದರೆ ಇದ್ರ ಹಿಂದೆ ನಾವು ಪಳಗಿದ್ದೀವಿ. ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಏನು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ತೊಗೊಂಡೋಗ್ಬೇಕು, ಅದಕ್ಕೆ ಬೇಕಾಗಿರೋ ಮೆಡಿಸಿನ್ಸು, ಹಸುಗಳು ಹೋಗ್ತಾ ಇರ್ಬೇಕಾದ್ರೆ ಯಾವ ರೀತಿ ಆ್ಯಕ್ಷನ್ ತೊಗೋಬೇಕು, ಅಲ್ಲಿ ನಮಗೆ ಏನು ಅವಶ್ಯಕತೆ ಇರುತ್ತೆ. ಸರ್ ಸರ್ ನಮಗೊಂದು ಸ್ವಂತದ್ದು ಕೊಡಿ ಸರ್ ಪ್ಲೀಸ್. ರೆಡ್ಡಿ ಡೆಫಿನೆಟ್ಲಿ ನಾನು ಮಾಡ್ತಿದ್ದೀನಿ, ನೋಡ್ತೀನಿ, ವೀಡಿಯೋ ಕಳಿಸ್ಕೊಡ್ತೀನಿ ನೋಡಿ. ಪ್ರತಿ ದಿನಾನು ನೋಡಿ, ಇಲ್ಲ ಹಸುಗಳನ್ನು ತೊಗೊಳ್ತಾ ಇಲ್ಲ ಅಂತ ಪರವಾಗಿಲ್ಲ. ಪ್ರತಿ ವಾರ ನೋಡಿ, ನನ್ನ ಫಾರಮ್ ಇವತ್ತು ಖಾಲಿ ಖಾಲಿ ಬಿದ್ದಿದೆ, ಖಾಲಿ ಖಾಲಿ ಬಿದ್ದಿದೆ. ಹಸು ಬಂದರೆ ಒಂದು ಗಂಟೆ ಎರಡು ಗಂಟೆ ಸಂಜೆ ತನಕ ಖಾಲಿ. ಯಾಕೆ ಅಂದರೆ ಕಾನ್ಫಿಡೆನ್ಸ್ ಇದೆ ನಿಸರ್ಗ DAIRY FARM ಮಾಡ್ತಿರೋ ಕೆಲಸದ ಬಗ್ಗೆ. ನಾವು ಯಾವ ರೀತಿ ಕೆಲಸ ಮಾಡ್ತಿದ್ದೀವಿ, ಯಾವ ರೀತಿ ಜನರಲ್ಲಿ ಬೆರ್ತಿದ್ದೀವಿ, ಯಾವ ರೀತಿ ಪ್ರೀತಿ ವಿಶ್ವಾಸದ ಕೆಲಸ ಮಾಡ್ತಾಯಿದ್ದೀವಿ. ಸೊ ಸಕ್ಸಸ್ ಆಗೋದು ನಿಮ್ಮ ಕೈಯಲ್ಲಿದೆ. ಬ್ರೀಡನ್ನು ತೊಗೊಬೋದು, ಬಂದು ನನ್ನ ಹಾಲು ಕರಿಯೋಕ್ಕಾಗಲ್ಲ, ಗೊತ್ತಲ್ಲ ನಿಮಗೆ. ಹಾಲು ಕರ್ ತೋರಿಸಿ ಅಂದರೆ ನನ್ನ ಫಾರ್ಮಲ್ಲಿ ಬಿಡಿ, ನಾನು ಕರ್ ತೋರಿಸ್ತೀನಿ. ಚಾಲೆಂಜಿಂಗ್ ಮಾಡೋರು ಬನ್ನಿ ನನ್ನ ಜೊತೆಗೆ.
ಏಕೆ ಅಂದರೆ ಇಲ್ಲಿ ಅನುಭವ ಭಾಳ ಮುಖ್ಯ ಸ್ನೇಹಿತರೆ. ಅನುಭವನ ಯಾವಾಗ ಪಡಿತೀವಿ ಅಂದರೆ, ಸೊ ನನ್ನ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ದುಡ್ಡಿದೆ, ದೊಡ್ಡ ನಾನು ಆ ಇಪ್ಪತ್ತೈದು ಮೂವತ್ತು ಲಕ್ಷನ ಎಫ್ ಡಿ ಮಾಡ್ತೀನೋ ಇಲ್ಲ ಇಲ್ಲಿ ಇನ್ವೆಸ್ಟ್ ಮಾಡ್ತೀನೋ ಸ್ನೇಹಿತರೆ, ಒಂದು ಹತ್ತು ಕರುಗಳು ಸ್ನೇ ಸಾಕಿ, ಮೂವತ್ತು ನಲವತ್ತು ಐವತ್ತು ಸಾವಿರ ಅರವತ್ತು ಸಾವಿರ ಒಳ್ಳೆ ಒಳ್ಳೆ ಕರುಗಳು ಬರ್ತವೆ, ಕರುಗಳು ಸಾಕಿ. ಒಂದು ವರ್ಷ ಆದಮೇಲೆ ಅದರ ಆದಾಯ ನೋಡಿ, ನಿಮ್ಗೆ ಗೊತ್ತಾಗತ್ತೆ ನಿಮಗೆ. ಆ ಕರುಗಳನ್ನ ನೀವು ಇಟ್ಕೋಬೋದು, ಇಟ್ಕೊಂಡ್ರು ಲಾಭ, ಕೊಟ್ಟರು ಲಾಭನೇ. ಸೊ ಈ ರೀತಿಯಾಗಿ ನಮ್ಮ ಪಂಜಾಬಲ್ಲಿ ಬ್ರೀಡಿಂಗ್ ಪರ್ಪಸಲ್ಲಿ ಒಬ್ಬೊಬ್ರು ಒಂದೊಂದು ಸಾವಿರ ಹಸುಗಳು ಸಾಕ್ತಾರೆ ಸ್ನೇಹಿತರೆ. ಒಂದೊಂದು ಸಾವಿರ, ಹತ್ತು ಇಪ್ಪತ್ತು ಕರುಗಳು ಸಾಕೋಕ್ಕಾಗಲ್ವ, ಹಸುಗಳು ಸಾಕೋಕ್ಕಾಗಲ್ಲ ನಮ್ಮ ಕೈಗೆ. ಬೆಳಗ್ಗೆ ಎದ್ದರೆ ಸ್ನಾನ ಮಾಡಿಸು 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 ಮಾಡಿಸು, ಅವಶ್ಯಕತೆ ಏನಿದೆ? ಫ್ರೀ ಹೌಸಿಂಗ್ ಮಾಡಿ ಬಿಡಿ, ಅದಕ್ಕೆ ಮೇವು ಕೊಡಿ, ಹೊಟ್ಟೆ ತುಂಬ ಮೇವು ಕೊಡಿ, ಹೊಟ್ಟೆ ತುಂಬ ಒಳ್ಳೆ ಫೀಡ್ ಕೊಡಿ, ಫ್ರೀ ಅದ್ರ ಪಾಡಿಗೆ ಅದು ಬಿಡಿ, ಕರೆಕ್ಟ್ ಟೈಮಿಗೆ ಬಂದು ಹಾಲು ತಕ್ಕೊಳ್ಳಿ. ಬೆಳಗ್ಗೆ ಎದ್ದರೆ ಗೊಬ್ಬರ ತೆಗೆಯೋದು, ಸ್ನಾನ ಮಾಡಿಸೋದು, ಗೊಬ್ಬರ, ಅದರಲ್ಲೇ ಅರ್ಧ ದಿನ ಹೋದರೆ ನಮ್ಮ ಜೀವನದಲ್ಲಿ ನಾವು ಯೋಚನೆ ಮಾಡುವಂಥ ಶಕ್ತಿ ಬೇರೆ ಕಡೆ ಎಲ್ಲಿ ಕೊಡ್ತೀವಿ ಅನ್ನ. ನಾವು ಹಸು ಹೆಲ್ತ್ ಬಗ್ಗೆ ಯೋಚನೆ ಮಾಡೋಕೆ ಬಿಟ್ಟರೆ ಆ ಹೆ ಹಸು ಹೇಗೆ ಕಾಣುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಬೆಳಗ್ಗೆ ಎದ್ದರೆ ಸ್ನಾನ ಮಾಡಿಸೋದು, ಸ್ನಾನ ಮಾಡಿಸೋದು ಯಾತಿಗೆ ಬರುತ್ತೆ ಹಸುಗಳು? ವಿಂಟರಲ್ಲಿ ಪ್ರತಿದಿನ ಸ್ನಾನ ಮಾಡಿಸ್ತಾ ಇರ್ತೀವಿ ನಾವು, ಏನಾಗುತ್ತೆ ಗೊತ್ತಾ ನಿಮಗೆ? ಸಮ್ಮರಲ್ಲೂ ಒಂದೇ, ವಿಂಟರಲ್ಲೂ ಒಂದೇ. ಬೇಡ ಸ್ನೇಹಿತರೆ, ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಬಿಸಿಲು ಕಡಿಮೆ ಆಗುವಂಥದ್ದು, ಬಿಸಿಲು ಅವಾಯ್ಡ್ ಆಗುವಂಥದ್ದು, ಬಿಸಿಲು ಜಾಸ್ತಿ ಕಡಿಮೆ ಇದ್ದಾಗ ಹೊರಗಡೆ ಹೋಗೋ ಎರಡು ಆಪ್ಷನ್ ಮಾಡಿಬಿಡಿ, ಆರಾಮಾಗಿರಲಿ ಹಸುಗಳು, ಕ್ವಾಲಿಟಿಯಾಗಿರ್ತವೆ. ಸೊ ನಾವು ಎಲ್ಲಿ ಗಮನ ಕೊಡ್ಬೇಕು ಅಲ್ಲಿ ಗಮನ ಕೊಡಲ್ಲ, ತಳಿ ಒಳ್ಳೆ ಆಗಬೇಕು ಅಲ್ಲಿ ಗಮನ ಕೊಡಲ್ಲ, ಅದಕ್ಕೆ ಬೇಕಾಗಿರೋ ಬೇಸಿಕ್ ಇನ್ಫಾರ್ಮೇಷನ್ ಅಲ್ಲಿ ಗಮನ ಕೊಡಲ್ಲ, ಅದಕ್ಕೆ ಬೇಕಾಗಿರೋಂಥ ಬೇಸಿಕ್ಕು ಫೀಡು ಮತ್ತು ಅದಕ್ಕೆ ಬೇಕಾಗಿರೋಂಥ ಮೆಡಿಸನ್ಸು ಮತ್ತು ಹಸುಗಳ ಚಲನ. ನಾವು ಸ್ನಾನ ಮಾಡಿಸಿ ಟೈಮ್ ವೇಸ್ಟ್ ಮಾಡ್ತೀವಲ್ಲ, ಆ ಟೈಮನ್ನು ನಾವು ಹಸುಗಳ ಹೆಲ್ತ್ ಹೇಗಿದೆ, ಯಾವ ಹಸು ಮೇಯ್ತಾ ಇದೆ, ಯಾವ ಹಸು ಯಾಕೆ ಸುಮ್ಮನೆ ನಿಂತ್ಕೊಂಡಿದೆ, ಯಾಕೆ ಹಸು ಸ್ವಲ್ಪ ಡಲ್ಲಿದೆ, ಯಾವ ಹಸು ಗೊಬ್ಬರ ಹೇಗೆ ಬರ್ತಾಯಿದೆ, ಇದ್ರ ಕಡೆ ಗಮನ ಕೊಡಿ, ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ. ಸ್ನಾನ ಮಾಡಿಸಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿಸ್ಕೊಂಡು ಏನು ಪ್ರಯೋಜನ ಇಲ್ಲ. ಅದು ಯಾರಿಗೊತ್ತು ವ್ಯಾಪಾರ ಮಾಡೋಕ್ಕೆ, ಸೇಲ್ ಮಾಡೋಕ್ಕೆ ಮಾಡ್ತಾರೆ, ನಿಮಗೆ ಅವಶ್ಯಕತೆ ಇಲ್ಲ. ಒಂದು ಫಾರ್ಮರು ಕೆಚ್ಚಲನ್ನು ಕ್ಲೀನಾಗಿ ತೊಳ್ಕೊಂಡು ನೀವು ಮಿಷಿನ್ ಇಟ್ಟು ಹಾಲು ಕರ್ಕೋಬೋದು ಆರಾಮಾಗಿ, ಕೈಯಲ್ಲಿ ಕರಿ ಕೈಯಲ್ಲಿ ಕರ್ಕೋಬೋದು. ಗೊಬ್ಬರ ಮೆತ್ಕೊಂಡಿರಲಿ, ಏನಾಗಬೇಕಾಗಿದೆ? ಎಷ್ಟು ಹಸುಗಳಲ್ಲಿ ಗೊಬ್ಬರ ಮೆತ್ಕೊಂಡಿರುತ್ತೋ ಅಷ್ಟು ಒಳ್ಳೇದದು. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ ನೋಡಿ, ಎಷ್ಟು ದಿನ ಹೇಳ್ಕೊಂಡಿದ್ರು, ಬಟ್ ನಮ್ಮ ಒಂದು ಸಂತೋಷ ಏನಪ್ಪ ಅಂದರೆ ನಮ್ಮ ಫಾರ್ಮರು ನಮ್ಮ ಜೊತೆಗೆ ಬೆರ್ತವರು ಪ್ರತಿ ದಿನವೂ ಅದೇ ಮಾಡ್ತಾಯಿದ್ದಾರೆ. ಹಸುಗಳಲ್ಲಿ ಎಷ್ಟದು ಗೊಬ್ಬರ ಅಂಟ್ಕೊಂಡಿರಲಿ, ಏನಾಗಬೇಕಾಗಿದೆ ನಿಮಗೆ? ಆರಾಮಾಗಿ ಹೆಲ್ತಿಯಾಗಿರುತ್ತೆ, ಏನು ಸಮಸ್ಯೆ ಇಲ್ಲ ಅದರಲ್ಲಿ. ಅದ್ರ ಕಡೆ ಗಮನ ಕೊಡೋ ಅವಶ್ಯಕತೆಯೂ ಇಲ್ಲ ನಿಮಗೆ. ಬಟ್ ಹಸುಗಳ ಹೆಲ್ತ್ ಬಗ್ಗೆ ಗಮನ ಕೊಡಿ ಸಾಕು. ಇಲ್ಲಿ ಗಮನ ಕೊಟ್ಟಾಗ ನೀವು ಯಾವುದೇ ಕಾರಣಕ್ಕೂ ಫೇಲ್ ಆಗೋ ಚಾನ್ಸಸ್ಸೇ ಇಲ್ಲ.
ಫೇಲ್ ಯಾವಾಗ ಆಗ್ತೀವಿ ಅಂದರೆ ಬೆಳಗ್ಗೆ ಏಳ್ತೀವಿ, ಕೊಟ್ಟಿಗೆ ತೊಳ್ಕೊಳ್ಳಿ, ಸ್ನಾನ ಮಾಡಿಸಿ, ಆಮೇಲೆ ಹಾಲು ತಕ್ಕೊಂಡು ಅದು ಬರೋಷ್ಟೊತ್ತಿಗೆ ಎಂಟು ಒಂಬತ್ತು ಗಂಟೆ ಆಗುತ್ತೆ. ಮತ್ತಷ್ಟೊತ್ತಿಗೆ ಮೇವು ಕಟ್ ಮಾಡೋಕೆ ಹೋಗೋದು, ಮೇವು ಕಟ್ ಮಾಡೋಕೆ ಹೋಗಿ ಮತ್ತೆ ಹನ್ನೊಂದು ಹನ್ನೆರಡು ಗಂಟೆಗೆ ಬರೋದು. ಹನ್ನೆರಡು ಗಂಟೆಗೆ ಬಂದು ಒಂದು ಎರಡು ಗಂಟೆ ರಿಲ್ಯಾಕ್ಸ್ ಆಗಲ್ಲ, ಅಷ್ಟರಲ್ಲಿ ಮತ್ತೆ ಮಧ್ಯಾಹ್ನ ಟೈಮ್ ಆಗುತ್ತೆ, ಮತ್ತೆ ಹೋಗಿ ಹಾಲು ತೆಗೆಯೋದು, ಮತ್ತೆ ಹೋಗಿ ಸಗಣಿ ತೆಗೆಯೋದು. ಪ್ರತಿದಿನ ಬೆಳಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ಟೈಮ್ ಕೊಟ್ಟರೆ ಸಾಕು, ಅವಶ್ಯಕತೆ ಇಲ್ಲ ಜಾಸ್ತಿ ಇದಕ್ಕೆ. ನೀವು ಹಾಲು ತೆಗಿಯೋಕ್ಕೆ ಟೈಮ್ ಕೊಡ್ತಿಲ್ಲ ಅಷ್ಟು ಕೊಡಿ ಸಾಕು. ಹಾಲು ತೆಗೆಯೋ ಜಾಗನ ಸ್ವಲ್ಪ ಸ್ಪ ಸ್ವಚ್ಛವಾಗಿ ಇಟ್ಕೊಳ್ಳಿ. ಸರ್ ಒನ್ ಟೈಮ್ಗೆ ಇಪ್ಪತ್ತು ಹಸು ಬೇಕು, ಎಷ್ಟು ನೋಡಿ ದಿಲೀಪ್ ಅವರೇ, ಇಪ್ಪತ್ತು ಹಸು ಒಂದು ಟೈಮ್ ತೊಗೋಬೇಡಿ ದಯವಿಟ್ಟು. ಎರಡೆರಡು ಮೂರು ಮೂರು ಅಂತ ತೊಗೊಳ್ಳಿ. ಇಪ್ಪತ್ತು ಹಸು ಒಂದೇ ಸಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದ್ರ ಕಡೆ ಗಮನನೂ ಕೊಡೋಕ್ಕಾಗಲ್ಲ. ಸೊ ಎರಡು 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 ಅಂತ ಮಾಡಬೇಕಾದ್ರೆ ಐವತ್ತು ಮಾಡಿ, ತೊಂದರೆ ಇಲ್ಲ. ಎರಡು ಮೂರು ಎರಡು ಮೂರು ಅಂತ ಮಾಡಿ, ಆವಾಗ ನೀವು ಅದ್ರ ಕಡೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಕೊಡ್ಬೋದು. ಸೊ ಕಾನ್ಸಂಟ್ರೇಷನ್ನು ಪ್ರತಿ ಹಸು ನನ್ನ ಹತ್ರ ಬಂದಾಗ ಆ ಹಸುಗಳ ಬಗ್ಗೆ ನಾನು ತಿಳ್ಕೊಳ್ಳೋದು ಭಾಳ ಮುಖ್ಯ ಇದೆ. ಅದು ಎರಡು ಮೂರು ಹಸುಗಳನ್ನು ನಾನು ಟ್ವೆಂಟಿ ಲೀಟರ್ ಹಸು ಡೆಫಿನೆಟ್ಲಿ ಸಿಗುತ್ತೆ. ಏನಂದರೆ ಅದ್ರ ಕಡೆ ಗಮನ ಕೊಟ್ಟು ಅದಕ್ಕೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅದ್ರ ಜೊತೆಗೆ ಸು ನೋಡಿ ಅದರ ಚಲನವಲನ ಬಗ್ಗೆ ಗಮನ ಮಾಡಿ. ಸೊ ಅದನ್ನು ನಮ್ಮ ನಮ್ಮದು ಅಂತ ಆಗಬೇಕಂದ್ರೆ ಒಂದು ವೀಕ್ ಒಂದು ಟೆನ್ ಡೇಸ್ ಬೇಕು. ಸೊ ನಮ್ಮ ಕಡೆ ಆಗ್ಬಿಡ್ತು, ನಮ್ದು ಆಗ್ಬಿಡ್ತು, ಇದ್ರ ಬಗ್ಗೆ ಹಾಂ ಬಿಡಿ, ಇದ್ರ ಬಗ್ಗೆ ಪೂರ್ತಿ ನಾಲೆಜ್ ಇದೆ, ಇದ್ರ ಕಡೆ ಒಂದು ರೈಟಿಂಗಲ್ಲಿ ಬರೆದಿಟ್ಬಿಡಿ ಈ ಹಸು ನಮ್ಮದು ಅಂತ, ಈ ರೀತಿ ಇದೆ, ಈ ರೀತಿ ಬ್ಲಡ್ ಲೈನು, ಈ ರೀತಿ ಇಷ್ಟು ದಿನ ಕರು ಹಾಕತ್ತೆ, ಇಷ್ಟು ದಿನ ಟೈಮ್ ಇದೆ, ಅವೆಲ್ಲ ಬರೆದು ನೋಟ್ ಮಾಡಿಟ್ಕೊಳ್ಳಿ. ಸೊ ಎರಡು ಮೂರು ಎರಡು ಮೂರು ಅಂತೇಳಿ ಕಂಟಿನ್ಯೂ ಇದು ಮಾಡ್ತಾಯಿರಿ. ಇಪ್ಪತ್ತಲ್ಲ ಐವತ್ತು ಮಾಡಿ, ತೊಂದರೆ ಇಲ್ಲ, ಒಂದೇ ಸಲ ಡಂಪ್ ಮಾಡ್ಕೋಬೇಡಿ. ಸರ್ ನಿಮ್ಮ ಮಾತು ಅಷ್ಟು ಅದ್ಭುತ ಅಂದರೆ ಎಷ್ಟು ಮೋಟಿವೇಶನ್ ಬರ್ತಾಯಿದೆ ಅಂತ ನಿಜವಾಗ್ಲೂ ಡೆಫಿನೆಟ್ಲಿ ಅಂಜನಪ್ಪ ಅವರೇ, ಇಲ್ಲಿ ನಾವು ಯಾರಿಗೂ ಏನೋ ಕೇಳಿದ್ರು ಹತ್ತು ಲಕ್ಷ ಕಳಿಸಿದ್ರು ಇಪ್ಪತ್ತು ಲಕ್ಷ ಕೊಡಿದ್ರು ಅಂತ ನಾವು ಯಾವುದಕ್ಕೂ ಯಾಮಾರ್ಸೋಕೆ ಹೋಗಲ್ಲ. ಇಲ್ಲಿ ಇಲ್ಲಿ ಭಾಳಷ್ಟು ಜನರಿಗೆ ನಾನು ಹೇಳ್ತೀನಿ, ನೀವು ಶುರು ಮಾಡಬೇಕಾದ್ರೆ ಇನಿಷಿಯಲ್ ಆಗಿ ಒಂದು ಎರಡರಿಂದ ಶುರು ಮಾಡಿ. ಎಷ್ಟೋ ಜನ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ದುಡ್ಡು ಇಟ್ಕೊಂಡ್ಬರ್ತಾರೆ, ಸರ್ ನನಗೆ ಇಪ್ಪತ್ತು ಬೇಕು ಹದಿನೈದು ಬೇಕು ಅಂತ. ಯಾರಿಗೂ ಕೊಡ್ಸೋಕೆ ಹೋಗಲ್ಲ ನಾನು. ಸ್ವಲ್ಪ ಟೈಮ್ ಕಳೀರಿ, ಟೈಮ್ ಕಳೆದು ಆ ಹಸುಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ ಹಸುಗಳು ಯಾವ ರೀತಿ ಇದ್ದಾವೆ, ಅದು ಏನು ನಮ್ಮದು ಅಂತ ಆಗೋ ತನಕ ಹದಿನೈದು ದಿನ ಬೇಕು ಅದಕ್ಕೆ. ಸೊ ಅದ್ರ ಕಡೆ ಹೋಗ್ತಾ ಇದ್ದಂಗೆ ಆವಾಗ ಇಪ್ಪ ಆವಾಗ ಇಪ್ಪತ್ತು ಮೂವತ್ತು ಹಸುಗಳಾದವು. ಅದರಲ್ಲಿ ಏನಾಗುತ್ತೆ ಅಂದರೆ ಕ್ಲೀನಪ್ ಮಾಡಬೇಕಾಗತ್ತೆ. ಅದರಲ್ಲಿ ಮೂರು ನಾಲ್ಕು ಹಸುಗಳು ಕ್ಲೀನಪ್ ಮಾಡಬೇಕಾಗತ್ತೆ. ಸೊ ಅದನ್ನು ತೆಗಿಬೇಕಾಗತ್ತೆ. ಮತ್ತೆ ಮತ್ತೆ ತೆಗ್ದು ಅದ್ರ ಜೊತೆಗೆ ಮತ್ತಿನ್ನೂ ಒಳ್ಳೆ ತಳಿಗಳನ್ನ ಹಾಕ್ಕೊಂಡು, ಇಲ್ಲಾಂದರೆ ಅದು ಬರೋ ಕರುಗಳು ಬೆಳೀತಾ ಹೋಗುತ್ತೆ. ಸೊ ಅದರಿಂದ ಆವಾಗ ಏನಾಗುತ್ತೆ ಅಂದರೆ ಇಪ್ಪತ್ತು ಹಸುಗಳು ಇಪ್ಪತ್ತೈದು ಹಸುಗಳು ನಿಮ್ಮದು ಅಂತ ಆಗಿಬಿಟ್ರೆ ಆವಾಗ ನಿಮ್ಮ ಆದಾಯನ ಯಾರೂ ಕ ಹಿಡಿಯೋಕ್ಕಾಗಲ್ಲ. ಗೊಬ್ಬರ ತೆಗೆಯೋರು ಅಂತ ಹೇಳಲ್ಲ. ಆವಾಗ ಏನು ಹೇಳ್ತಾರೆ ಅಂದರೆ ಸಕ್ಸಸ್ಫುಲ್ ಫಾರ್ಮರಪ್ಪ ಇವನು, ನೋಡಪ್ಪ ಇವನಿಗೆ ಬಂದು ಅಂತಾರೆ. ಸೊ ಯಾರಿಗಿದೆ ಇವತ್ತು ಒಬ್ಬ ರೈತ ರೈತನ ಉಳಿಯೋದಲ್ಲ ಇವತ್ತು. ರೈತ ಅಂದರೆ ಇವತ್ತು ನಮ್ಮ ಮನಸ್ಸಲ್ಲಿ we are L ಕಳಿಸ್ಕೊಳ್ಳಿ, ಡೆಫಿನೆಟ್ಲಿ ಕಳಿಸ್ಕೊಳ್ತೀನಿ. ನಮ್ಮಲ್ಲಿ ರೈತ ಅಂದ ತಕ್ಷಣ ಏನೋ ಒಂದು ಕೀಳು ಭಾವನೆಯಿಂದ ನಾನು ಸಣ್ಣ ಭಾವನೆಯಿಂದ ನೋಡ್ದೆ, ಬಟ್ ರೈತ ಮನಸ್ಸು ಮಾಡ್ದ ಅಂದರೆ ಯಾರಿಗೂ ಕಡಿಮೆ ಇಲ್ಲ. ಹಠ ಮಾಡಿ ನಿಂತ್ಕೋಬೇಕು, ನಾನು ಮಾಡಿದ್ದೀನಿ, ನನ್ನ ಹಠ ಒಂದು ಎಕರೆ ಜಮೀನಿಲ್ಲ ನನ್ನ ಹತ್ರ, ಆವಾಗ ಹಠ ಮಾಡ್ದವ್ ನಾನು. ಸೊ ಇವತ್ತು ಬಂದು ನೋಡಿ ಸ್ನೇಹಿತರೆ, ಯಾರಿಗೇ ಆಗಲಿ ನೀವೊಂದು ಯಾವುದೇ ವಹಿವಾಟು ಮಾಡಿ, ಇದೇ ಅಂತಲ್ಲ, ಯಾವುದೇ ಬಿಸ್ನೆಸ್ ಮಾಡಿ, ಅದರಲ್ಲಿ ಟೋಟಲ್ ನಿಮ್ಮ ಕಾನ್ಸಂಟ್ರೇಷನ್ ಆಗಿ ಒಂದು ವರ್ಷ ಕೊಡಿ, ಆರು ತಿಂಗಳು ಕೊಡಿ, ನಿಮ್ಮ ಸಕ್ಸಸ್ಸನ್ನು ಯಾರೂ ತಡೆಯೋಕ್ಕಾಗಲ್ಲ. ಬಟ್ ನಾನು ಆ ಕಡೆ ಈ ಕಡೆ ಗಮನ ಕೊಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಮಾಡೋಕ್ಕೆ ಹೋಗ್ಬಿಡಿ. ಸ್ಟೇಬಲ್ ಆಗಿರ್ರಿ, ಸ್ಟೇಬಲ್ ಆಗಿರ್ರಿ. ಸೊ ಆವಾಗ ಏನಾಗುತ್ತಂದರೆ ಡೆಫಿನೆಟ್ಲಿ ನಿಮ್ಮ ಸಕ್ಸಸ್ಸಿಗೆ ಯಾರು ತಗೊಂಡು ನೋಡಿ, ಎಷ್ಟು ಜನ ಸೈಲೇಜ್ ಮಾಡ್ತಾಯಿದ್ರು, ಇವತ್ತು ಸೈಲೇಜನ್ನು ತೊಗೊಳಕ್ಕೆ ಭಾಳ ನಿಲ್ಲಿಸಿದ್ದಾರೆ. ಯಾಕಂದರೆ ನಾನು ಫೀಡ್ ಕಳಿಸ್ಕೊಡ್ತಾಯಿದ್ದೀನಿ, ಆ ಫೀಡಲ್ಲೇ ಸೈಲೇಜಿನ ದುಡ್ಡು ಉಳಿಸಿದ್ದಾರೆ. ಆ ಒಣ ಹುಲ್ಲಲ್ಲಿ ನಮ್ಮ ಫೀಡನ್ನು ಮಿಕ್ಸ್ ಮಾಡಿ ಅರ್ಧ ಕೆ ಜಿ ಫೀಡ್ ಮಿಕ್ಸ್ ಮಾಡಿಬಿಟ್ರೆ ಹಸುಗಳು ಪೂರ್ತಿ ಒಣ ಹುಲ್ಲು ಕರ್ರಾಗಿ ತಿಂದು ಖಾಲಿ ಮಾಡಿಬಿಡುತ್ತೆ. ಸೈಲೇಜಿನ ದುಡ್ಡು ಉಳಿತಾ? ಇಪ್ಪತ್ತು ಕೆ ಜಿ ಸೈಲೇಜ್ ಹಾಕಿದ್ರೆ ಎಂಟು ರೂಪಾಯಿ ಖರೀದಿ ಮಾಡ್ತೀರಾ, ಎಂಟೆರಳೆ ಹದಿನಾರು, ನೂರ ಅರವತ್ತು ರೂಪಾಯಿ ದುಡ್ಡು ಉಳಿತು. ಖರ್ಚಾಗಿದ್ದೆಷ್ಟು? ಹದಿನೈದು ರೂಪಾಯಿ. ಸೊ ಇವೆಲ್ಲ ಏನು ಗೊತ್ತಾ, ಒಂದು ನಾಲೆಜ್, ಬೇಸಿಕ್ ನಾಲೆಜು. ಹದಿನೈದು ರೂಪಾಯಿ ಸೈಲೇಜು, ಇಲ್ಲ ಮೂವತ್ತು ರೂಪಾಯಿನ ಇಟ್ಕೊಳ್ಳಿ ಫೀಡು. ಫೀಡ್ ಮೂವತ್ತು ರೂಪಾಯಿದು ನೀವು ಏನು ಮೇವು ಕೊಡ್ತೀರಾ ಒಣ ಹುಲ್ಲು, ಅದ್ರ ಜೊತೆಗೆ ಮಿಕ್ಸ್ ಮಾಡಿ, ಹಸಿ ಹುಲ್ಲು ಇದ್ದರೆ ಒಂದು ಹತ್ತು ಪರ್ಸೆಂಟು ಮಿಕ್ಸ್ ಮಾಡಿ ನಮ್ಮ ಫೀಡ್ ಮಿಕ್ಸ್ ಮಾಡಿ ಕೊಟ್ಬಿಡಿ, ಪೂರ್ತಿ ಬಾಚಿ ಆರಾಮಾಗಿ ತಿಂದು ಹಸು ಆರಾಮಾಗಿ ಕೂತ್ಕೊಂಡ್ಬಿಡುತ್ತೆ. ಸೊ ಆವಾಗ ಏನಿದೆ, ಯಾವುದೇ ಕಾರಣಕ್ಕೂ ಹಾಲಿಗೆ ತೊಂದರೆ ಆಗಲ್ಲ ನಿಮಗೆ. ಯಾವುದೇ ಫೀಡ್ ಕೊಡಿ, ಯಾವುದೇ ಕೊಡಿ, ಯಾವುದೇ ಮೇವು ಕೊಡಿ, ಸೈಲೇಜ್ ಕೊಡಿ, ಒಣ ಹುಲ್ಲು ಕೊಡಿ, ಹೊಟ್ಟೆ ತುಂಬಲಿಕ್ಕೆ ಹಾಲು ಬರೋದು ಕಾನ್ಸಂಟ್ರೇಷನ್ ಫೀಡಿಂದಾನೆ. ಯಾವಾಗ ಹಸು ತಿಂದು ಹೊಟ್ಟೆ ತುಂಬ ತಿಂದು ಅದಕ್ಕೆ ಬೇಕಾಗಿರುವಂಥ ಒಂದು ಕ್ಯಾಲ್ಶಿಯಮ್ಮು, ಮಿನರಲ್ಲು, ಮಿಕ್ಸರು, ಮಿನರಲ್ ಆಗಲಿ, ವಿಟಮಿನ್ ಆಗಲಿ, ಕ್ಯಾಲ್ಶಿಯಮ್ಮು, ಪ್ರಾಸ್ಪರಸ್ಸು, ಜಿಂಕು, ಕಾಪರು ಪ್ರತಿಯೊಂದು ಈ ಫೀಡಲ್ಲಿ ಇನ್ಕ್ಲೂಡಿಂಗ್ ಇರುತ್ತೆ. ಸೊ ಆವಾಗ ಕೊಟ್ಟಾಗ ನಿಮಗೆ ಸೊ ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ, ಬಾಡಿ ಮೇಂಟೆನೆನ್ಸ್ಗೂ ಚೆನ್ನಾಗಿರುತ್ತೆ, ಆವಾಗ ಹಾಲಿನ ಪ್ರಮಾಣನೂ ಬೆಳೆಯುತ್ತೆ. ಸೊ ಇವೆಲ್ಲ ಗಮನ ಇಟ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈಗ ಹೊಸದಾಗಿ ಭಾಳ ಜನ ಬರ್ತಾಯಿದ್ದಾರೆ, ಅವ್ರಿಗೆ ನಾನು ಹೇಳ್ತೀನಿ, ಇಲ್ಲಿ ನಮ್ಮ ವ್ಯೂವರ್ಸ್ ಯಾರಿದೆ ಅವರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಅದನ್ನು ಬೆಲ್ ಬಟನ್ ಒತ್ತಿ. ನಿಮಗೆ ಈಗ ಹಸು ನೋಡೋಕೆ ಹೋಗ್ತಾಯಿದ್ದೀವಿ. ಹಾಸನಕ್ಕೆ ಹಸುಗಳು ಬೇಕು, ಮೈಸೂರಿಗೆ ಬೇಕು, ಚನ್ನರಾಯಪಟ್ಟಣ ಬೇಕು, ಕೆ ಆರ್ ಪೇಟೆ ಬೇಕು, ಮತ್ತು ನಿಮ್ಮ ಕೋಲಾರದಿಂದ ಕೇಳಿದ್ದಾರೆ, ಮುಳಬಾಗಿಲು, ಮತ್ತು ನಿಮ್ಮ ಹಿರಿಸಾವೆ, ಇಲ್ಲಿ ಬಂದುಬಿಟ್ಟು ನಿಮಗೆ ಶಿರಸಿ ಕೇಳಿದ್ದಾರೆ, ಕಾರ್ಕಳ ಕೇಳಿದ್ದಾರೆ. ಇವರಿಗೆಲ್ಲರೂ ಕೊಡಬೇಕು. ಕೊಡಬೇಕಂದ್ರೆ ಸ್ವಲ್ಪ ಟೈಮ್ ತೆಗಿಬೇಕು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಟೈಮ್ ತೆಗಿತಿದ್ದೀನಿ. ಸೊ ಎಷ್ಟಾದರೆ ಅಷ್ಟು ಜನರ ಜೊತೆಗೆ ಮಾತಾಡ್ತಾಯಿದ್ದೀವಿ. ಕೆಲವರಿಗೆ ಭಾಳ ಇಂಪಾರ್ಟೆಂಟ್ ಇದೆ, ನಾನು ಲೈನಲ್ಲಿ ತೊಗೊಳ್ತೀನಿ. ಸೊ ಆ ವಿಡಿಯೋ ಮಾಡ್ತಾ ಇರೋದು, ಜನರ ಜೊತೆ ಡಿಸ್ಕಷನ್ ಮಾಡ್ತಾ ಇರೋ ಆವಾಗ ಫೋನ್ ರಿಸೀವ್ ಮಾಡಲಿಕ್ಕಾಗಲ್ಲ. ಮೇಡಮ್ ಅವರು ಇದ್ದಿರೋದೆ, ನಮ್ಮ ಉದಯಗೌಡರು ಇದ್ದಾರೆ, ಎರಡೂ ನಂಬರ್ ಅವೈಲೇಬಲ್ ಇದೆ, ಫೋನ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದೇನು ಸ್ನೇಹಿತರೆ, ಯಾರು ಏನೇ ಅನ್ನಲಿ, ಗೆದ್ದಿ ತೋರಿಸಿ ನಾನು ಛಲ ಇದ್ದರೆ ಮುಗೀತು, ಯಾರಿಗೂ ಬಗ್ಗಲ್ಲ ಇವತ್ತು, ಯಾರಿಗೂ ಬಗ್ಗಲ್ಲ. ಗೆದ್ದಿ ತೋರಿಸಿ ಕೂತ್ಕೊಂಡು ವೇಸ್ಟ್ ಕಾಮೆಂಟ್ ಮಾಡಿದ್ರೆ ಏನೂ ಸಿಗಲ್ಲ. ನಾನು ಹೇಳ್ತೀನಿ, ಯಾರೋ ಒಬ್ಬ ಮೂರ್ಖರು ಎಲ್ಲ ಉಲ್ಟಾ ಸೀದಾ ಕಾಮೆಂಟ್ ಮಾಡ್ತಾಯಿದ್ರು ಇದರಲ್ಲಿ ಫೇಸ್ಬುಕ್ಕಲ್ಲಿ. ಸೊ ಅವ್ರಿಗೆ ನಾನು ಹೇಳಿದ್ದೀನಿ, ಅವ್ರಿಗೆ ಶಕ್ತಿ ಇದ್ದರೆ ನನ್ನ ಹತ್ರ ಬರ್ರಿ, ಬರ್ರಿ ನನ್ನ ಹತ್ರ.
ಒಂದು ವಾ ಒಂದು ವಾರ ಗುಲಾಮ್ಗಿರಿ ಮಾಡಿ, ಆವಾಗ ತೋರಿಸಿ ನಿಮಗೆ ಏನಿದೆ ಅಂಥೇಳಿ. ಹಸುಗಳು ಯಾವ ರೀತಿ ಸಾಕೋದು ಒಂದ್ಸಲಿ ನೋಡಿ. ನೀವು ಮನೆ ಹೋಗಿ ಕೂತ್ಕೊಳ್ಳಲ್ಲ, ನೀವು ನಾಲ್ಕು ಹಸು ಮಾಡ್ತೀರಾ. ಎಲ್ಲೋ ಕೂತ್ಕೊಂಡು ಕಾಮೆಂಟ್ ಮಾಡೋದ್ರಿಂದ ಏನು ಸಿಗಲ್ಲ ಸ್ನೇಹಿತರೆ. ಸರ್ ನಿಮ್ಮ ಫೀಡು ನಾವು ತೊಗೊಂಡು ಬೆಳ್ ಬಳಸ್ತಾ ಇದ್ದೀವಿ, ನಮ್ಮ ಕುರಿ ಒಳ್ಳೆ ಗ್ರೋತ್ ಆಗಿದೆ ಸರ್. ಆಮೇಲೆ ಒಂದು ಹಸು ಇದೆ, ಬಹಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಸರ್. ನಮ್ಮ ಹಸು ಎರಡು ಎರಡು ಲೀಟ್ರ್ ಜಾಸ್ತಿ ಹಾಲು. Thank you very much Anjanappa ಅವರೇ. ಅದೇ ನಾನು ಹೇಳ್ತಾ ಇರೋದೇನು ಗೊತ್ತಾ, ನಿಮ್ಮಂಥ ರೈತರು ಬೇರೆಯವ್ರಿಗೆ ಪ್ರೇರಣೆ. ನಾನು ವೀಡಿಯೋನ ಕಳಿಸಿದ್ದೀನಿ ನಿಮಗೆ. ಇವಿರ್ತ ಫೀಡ್ ನಾನು ಹೇಳ್ತೀನಿ, ನೀವು ಫೀಡಲ್ಲಿ ಫೀಡ್ ಯೂಸ್ ಮಾಡಿ, ಫೀಡ್ ಯೂಸ್ ಮಾಡಿ, ನೀವು ಕುರಿಗಳಿಗೆ ಮೇಕೆಗಳಿಗೆ ಯೂಸ್ ಮಾಡಿ ನೋಡಿ ಗ್ರೋತ್ ಯಾವ ರೀತಿ ಆಗುತ್ತೆ ಅಂತ. ನಮ್ಮ ಹಾಸನ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಎಲ್ಲರೂ ಕುರಿಗಳು ತೊಗೊಳ್ತಾ ಇದ್ದಾರೆ. ಸೊ ಅದರಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಲಾಭಾಂಶ ಇಲ್ಲ. ಇದರಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ ಇದರಲ್ಲಿ ಒಂದು ಕುರಿ, ಮೇಕೆ, ಹಸುಗಳಿಗೆ ಏನು ಬೇಕು ಪ್ರೋಟೀನ್ ಟೋಟಲ್ ಇನ್ಕ್ಲೂಡಿಂಗ್ ಮಾಡಿದ್ದೀವಿ. ಸೊ ಲಾಭ ಗಳಿಸೋಕೆ ಹೋದರೆ ಇದ್ರಲ್ಲಿ ಯಾವುದೇ ಕಾರಣಕ್ಕೆ ಲಾಭ ಮಾಡೋಕ್ಕಾಗಲ್ಲ. ಸೊ ಏನು ಬೇಕು ಫಾರ್ಮರಿಗೆ ಒಂದು ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗ ನೋಡಿ ನಾನು ಹೋಗ್ತಾಯಿದ್ದೀನಿ, ಈಗ ಒಳ್ಳೆ ಹಸುಗಳು ಬೇಕು ಆಯ್ಕೆ ಮಾಡೋಕೆ ಹೋಗ್ತಾಯಿದ್ದೀವಿ. ಕೆಲವೊಬ್ಬರು ಸರ್ ಪಂಜಾಬಿಗೆ ಸ್ವಲ್ಪ ತೋರಿಸಿ ಅಂತ ಹೇಳಿದ್ರು, ನೀವಿರುವಂಥ ಜಾಗ, ನೀವು ಓಡಾಡುವಂಥ ರೀತಿ ತೋರಿಸಿ ಅಂತ ಹೇಳಿದ್ರು. ಇಲ್ಲಿ ಲೈವಲ್ಲೇ ಇರುತ್ತೆ. ಆದಷ್ಟು ಇವತ್ತು ಜಾಸ್ತಿ ಲೈವಲ್ಲಿ ಇರೋಕ್ಕೆ ಪ್ರಯತ್ನ ಪಡ್ತೀನಿ, ನೋಡ್ತಾ ಇರ್ರಿ. ಚಾನಲನ್ನು ನಾನು ಯಾರು ಬೇರೆಯವ್ರು ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರ್ರಿ. ನಾವು ಇರುವಂಥ ರೂಮು, ಇರುವಂಥ ಜಾಗ, ನೀವು ಬಂದರೆ ಯಾವ ರೀತಿ ಉಳಿಬೋದು ಪ್ರತಿಯೊಂದು ನಾನು ಹೇಳ್ತೀನಿ. ಇಲ್ಲಿ ಪ್ರತಿಯೊ ನಾನು ನೋಡಿ ಸ್ನೇಹಿತರೆ, ಹತ್ತು ಇಪ್ಪತ್ತು ಮೂವತ್ತು ಸಾವಿರ ಕೈಯಿಂದ ಹೋಗ್ಬಿಡಲಿ, ಬಟ್ ಇಲ್ಲಿಂದ ಒಂದು ಹತ್ತು ವರ್ಷ ಆದರೂ ನೆನಪಿಸ್ತಾರಲ್ಲ ಜನ, ಅದು ಸಾಕು ನನಗೆ, ಸಾಕು ನನಗೆ. ಬಟ್ ನೆನಪಿಸ್ತಾರಲ್ಲ, ನೆನಪಿಸ್ದಂಗೆ ಇರ್ತಾರಾ? ಯಾರಿಗಾದ್ರೂ ಒಂದು ಜೀವನಕ್ಕೆ ಆಸರೆ ಆದಾಗ ಬಿಡ್ತಾರ ಜನ? ಡೆಫಿನೆಟ್ಲಿ ನೆನಪಿಸ್ತಾರೆ. ಸೊ ಅದು ಯಾವತ್ತೂ ಕೈ ಹಿಡಿಯುವಂಥದ್ದು. ಆ ಕೈ ಹಿಡಿಯುವಂಥ ಕೆಲಸನ ಮಾಡೋಣ ನಿರಂತರವಾಗಿ. ನಾವು ಇವತ್ತು ಒಂದು ದಿನಕ್ಕೆ ಇಷ್ಟು ಬೆಳೆದಿಲ್ಲ, ಎರಡು ದಿನಕ್ಕೆ ಬೆಳೆದಿಲ್ಲ, ಮೂರು ದಿನಕ್ಕೆ ಬೆಳೆದಿಲ್ಲ. ಸೊ ಇದರಲ್ಲಿ ನಿರಂತರ ಪ್ರಯತ್ನ ಇದೆ. ನೀವು ಒಂದು ಐದು ಆರು ಹ ಕರುಗಳನ್ನು ತಗೊಳ್ಳಿ, ಸಾಕಿ, ಮೇಂಟೈನ್ ಮಾಡಿ. ಯಾರಿಗೆ ಏನಾದರೂ ಡೌಟ್ ಇದೆಯಾ ನಮ್ಮ ಜೊತೆ ಡಿಸ್ಕಷನ್ ಮಾಡಿ, ಕೇಳಿ ನಮಗೆ, ಹೀಗಿದೆ ಸರ್, ಹೀಗೆ ಡೌಟ್ ಇದೆ, ಓಪನಾಗಿ ಹೇಳಿ. ಸೊ ಇದು ಮಾಡ್ಬೋದಾ ಸರ್, ಏನು ಸರ್, ಸರ್ ನಮಗೊಂದು ಹಸು ತಂದು ಕೊಡಿ ಸರ್, ಇನ್ ಪ್ಲೀಸ್. ಡೆಫಿನೆಟ್ಲಿ ಅಂಜನಪುರ ಬರ್ತಾ ಇದೆ ಹಸು, ಯಾವ್ದು ಬೇಕಂತ ಆಯ್ಕೆ ಮಾಡ್ಕೊಳ್ಳಿ. ನೋಡಿ ನಮ್ಮ ಉಳಿಯುವಂಥ ಜಾಗ ಇದು ಹೋಟೆಲು. ಹೋಟೆಲ್ ರೂಮ್ಗಳಲ್ಲಿ ನೋಡಿ, ಆ ರೂಮಲ್ಲಿ ಒಬ್ಬರು ಇದ್ದರು, ಈಗ ಹೋಗಿದ್ದಾರೆ. ಸೊ ನೋಡಿ ಈ ರೂಮಲ್ಲೂ ಇದ್ದರು ಅವರು, ಈಗ ಹಸುಗಳನ್ನು ತೋರ್ಸೋಕ್ಕೆ ಹೋಗಿದೆ. ಅವರು ಹಸುಗಳು ತೊಗೊಂಡಿದ್ದಾರೆ ಆಲ್ರೆಡಿ, ಅವ್ರಿಗೆ ನಾನು ಕಳಿಸ್ಕೊಟ್ಟಿದ್ದೀನಿ. ಇದು ನಾನಿರೋ ರೂಮು. ಸೊ ಇಲ್ಲೆಲ್ಲ ರೂಮ್ ಫೆಸಿಲಿಟಿ ಇದೆ. ಸೊ ಎಲ್ಲರಿಗೂ ಇಲ್ಲಿ ಉಳಿಯುವಂಥ ಅವಕಾಶ ಇದೆ, ಮತ್ತು ಪ್ರತಿಯೊಬ್ಬರಿಗೂ ಇಲ್ಲಿ बहुत हो गया, बहुत टाइम हो गया, क्लीन कर लो, वो हमारा बंदे को ವೇಟ್ ಕರ್ ರहा ಹೂಂ. ಸೊ ನಾನು ಹೇಳೋದೇನಪ್ಪ ಅಂದರೆ, ನಿರಂತರವಾಗಿ ನಿಮ್ಮ ಒಂದು ಪ್ರಯತ್ನ, ನೀವು ಒಂದು ಕೆಲಸ ಮಾಡ್ತಾ ಇರೋ ರೀತಿ, ನಾವು ನಿಮ್ಮ ಜೊತೆಗಿದ್ದೀವಿ. ಇಲ್ಲಿ ಒಂದು ಎಂಜಾಯ್ ಮಾಡ್ತೀರಾ ಎರಡು ದಿನ ಹಸುಗಳನ್ನು ತೊಗೊಂಡು ನೋಡಿ ಓಡಾಡಿ ಬೇಕಾದ್ರೆ ಎಂಜಾಯ್ ಮಾಡಿ. ಬಟ್ ಏನಪ್ಪ ಅಂದರೆ ಉದ್ದೇಶ ಎಂಜಾಯ್ ಮಾಡೋದಲ್ಲ, ಉದ್ದೇಶ ಏನಿರಬೇಕು ಅಂದರೆ ಸಕ್ಸಸ್ ಆಗಬೇಕು, ಮಾಡಿ ತೋರಿಸ್ಬೇಕು, ಆದಾಯ ಗಳಿಸ್ಬೇಕು. ಸೊ ಇದು ನಮ್ಮ ಮೈಂಡಲ್ಲಿರಲಿ. ಸೊ ಹಾಗಾಗಿ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಒಂದು ಸಕ್ಸಸ್ಸು ನೋಡಿ, ಇವೆಲ್ಲ ನಮ್ಮ ಹೋಟೆಲ್ಸ್ಗಳು, ಹೋಟೆಲ್ ರೂಮ್ಗಳು, ಫೆಸಿಲಿಟಿ ನೋಡಿ ಎಲ್ಲದೂ ಇದೆ. ಬನ್ನಿ, ಯಾರಿಗಾದ್ರು ಪೀಡ್ ರೈಟ್ ಪೀಡ್ ರೈಟು ಮೇಡಮ್ ನಂಬರ್ ಇದೆ, ಕಾಲ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲರಿಗೂ ಅನುಕೂಲ ಇದೆ. ನಾವು ಇಲ್ಲಿ ಬಂದಾಗ ನೀವು ಒಂದು ನಮ್ಮ ಗೆಸ್ಟ್ ಆಗಿರ್ತೀರ, ನಿಮಗೆ ಒಂದು ಪೂರ್ಣವಾದ ಒಂದು ಸಹಕಾರ ಕೊಡ್ತಾ. ಇಲ್ಲಿ ಎಷ್ಟೋ ಜನ ಪಂಜಾಬಿಗೆ ಬಂದು ಅಲ್ಲಿ ಇಲ್ಲಿ ಹಸು ಕೊಟ್ಟು ಕಳ್ಕೊಳ್ತಾರೆ, ಬಟ್ ನಮ್ಮ ಜೊತೆಗೆ ಬಂದವರು ಪ್ರತಿಯೊಬ್ಬರು ಹೇಳ್ತಾರೆ, ಸೊ ನನ್ನ ನಾಲೆಜು ಸಿಕ್ತು ಸರ್, ಒಳ್ಳೆ ಹಸುಗಳು ಸಿಕ್ತು, ಇರ್ಲಿಕ್ಕೆ ಒಳ್ಳೆ ಅವಕಾಶ ಇತ್ತು, ಭಾಳ ಚೆನ್ನಾಗಿದೆ ನಿಮ್ಮ ಜೊತೆಗೆ ಬರಬೇಕು ಅಂತ. ಸೊ ಆಸೆ ಪಟ್ಟು ಬರ್ತಾರೆ. ಸೊ ಏನು ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಬನ್ನಿ. ನಾವು ಕೆಲಸ ಮಾಡೋ ತನಕ, ನಿಮ್ಮ ಜೊತೆ ಇರೋ ತನಕ ಏನು ನಮ್ಮಿಂದ ಸದುಪಯೋಗ ಪಡಿಸ್ಕೊಳ್ತೇವೆ ಪಡ್ಕೊಳ್ಳಿ. ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು. ದೊಡ್ಡ ಕೆಲಸ ಮಾಡ್ತೀನಿ ಅಂತ ಹೇಳಲ್ಲ, ಬಟ್ ಅಳಿಲು ಸೇವೆ ಅಂತಲೇ ಹೇಳ್ಬೋದು. ಸೊ ನನ್ನ ಕೈಯಲ್ಲಿ ಏನಾಗ್ತಾಯಿದೆ, ನಾನು ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತೀನಿ. ನಿಮ್ಮ ಒಂದು ಸಕ್ಸಸ್, ನಿಮ್ಮ ಸಕ್ಸಸ್ಸಿಗೆ ಏನು ಬೇಕು ಪ್ರತಿಯೊಂದು. ಲೇಲೋ ಬ್ಯಾಗ್ ಲೇಲೋದು ಕಿತ್ನಾ ಟೈಮ್ ಕಿಯಾ ಹಾಂ कहाँ गया था?
बड़ी दूर गए, बहुत दूर गए।